ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನು ಕಳಸಕ್ಕೆ ಹೇಗೆಲ್ಲ ನಾವು ಕುಂಕುಮ ಇಟ್ಕೋಬೋದು, ಎಷ್ಟು ಎಷ್ಟು ವೆರೈಟಿನ ನಾವು ಇಟ್ಕೋಬೋದು ಅಂತೇಳಿ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಈಗಾಗಲೇ ನೋಡಿರ್ಬೋದು ನಮ್ಮ ವಿಡಿಯೋದಲ್ಲಿ, ನಮ್ಮ ಚಾನಲಲ್ಲಿ ಆಗಲೇ ನಾವು ಪೇಪರ್ ಕಟ್ಟಿಂಗ್ ಮಾಡಿ ಹೇಗೆ ಕುಂಕುಮ ಇಟ್ಕೊಳೋದು ಅಂತೆಲ್ಲ ತೋರಿಸ್ಕೊಟ್ಟಿದ್ದೀವಿ. ಆದರೆ ಈಗ ನಾನು ಪೇಪರ್ ಕಟ್ ಇಲ್ಲದೇ ಇನ್ನೂ ಒಂದು ರೀತಿಲಿ ನಾನು ಕುಂಕುಮ ಹೇಗೆ ನಾವು ಕಳಸಕ್ಕೆ ಇಟ್ಕೋಬೋದು, ಎಷ್ಟೆಲ್ಲ ಚೆನ್ನಾಗಿ ಕಾಣಿಸೋ ಥರ ಮಾಡ್ಕೋಬೋದು ಅಂತೇಳಿ ಇಲ್ಲಿ ನಾನು ನಿಮಗೆ ತೋರಿಸ್ಕೊಡೋಕ್ಕೆ ಅಂತ ನಾನು ಇಲ್ಲಿ ಬಂದಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಇಲ್ಲಿ ತೆಂಗಿನಕಾಯಿ ತೊಗೊಂಡು ಅದಕ್ಕೆ ಅರಿಶಿನ ಹಚ್ಕೊತಾ ಇದ್ದೀನಿ. ನಾವು ಯಾವುದೇ ತೆಂಗಿನಕಾಯಿ ತೊಗೊಂಡು ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದ್ರ ಜುಟ್ಟೆಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ಅರಿಶಿನ ಹಚ್ಕೊಂಬಿಟ್ರೆ ಅದು ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ನಮಗೆ. ಈಗ ನಾನು ಒಂದು ವೀಳ್ಯದೆಲೆ ತೊಗೊಂಡು ಇಲ್ಲಿ ಅರಿಶಿನ ತೊಗೊತಾ ಇದ್ದೀನಿ. ಅಂದರೆ ಅರಿಶಿನ ನಿಮಗೆ ಎಷ್ಟು ಬೇಕೋ ಅಷ್ಟು ಉಂಡೆ ಮಾಡ್ಕೊಳ್ಳಿ. ಇಲ್ಲಿ ಏಕೆಂತಂದರೆ ನಾನಿಲ್ಲಿ ಸ್ವಲ್ಪ ದೊಡ್ಡದಾಗೆ ತೊಗೊಂಡಿದ್ದೀನಿ. ನಿಮಗೆ ತೆಂಗಿನಕಾಯಿ ಯಾವ ಸೈಜ್ ಇರುತ್ತೆ ನೋಡಿಕೊಂಡು ಅದರ ತಕ್ಕನಾಗಿ ನೀವು ಅರಿಶಿನದ್ದು ಉಂಡೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ನೀವು, ನಾನು ಇಲ್ಲಿ ಸಿಂಪಲಾಗಿ ಒಂದು ಉಂಡೆ ಅರಿಶಿನ ಚೆನ್ನಾಗಿ ಕಲಸಿ ಒಂದು ಉಂಡೆ ಗೋಲಿ ಗಾತ್ರದಷ್ಟು ಉಂಡೆ ಮಾಡಿಕೊಂಡು ಅದನ್ನು ಹಣೆ ಬೊಟ್ಟು ಥರ ಇಡ್ತಾ ಇದ್ದೀನಿ. ಅದನ್ನು ಕ್ಲೀನಾಗಿ ನಾವು ನೀರಾಕಿ ನೀರಾಕಿ ಸ್ವಲ್ಪ ಸ್ವಲ್ಪನೇ ಕ್ಲೀನಾಗಿ ಅಂಟಿಸ್ಬಿಟ್ರೆ ಅಂತೂ ನೀಟಾಗಿ ತೆಂಗಿನಕಾಯಿ ಮೇಲೆ ಕುತ್ಕೊಳುತ್ತೆ. ಮತ್ತು ಅರಿಶಿನ ಅಷ್ಟೇ ತೆಂಗಿನಕಾಯಿ ಚೆನ್ನಾಗಿ ಹಚ್ಚಿಬಿಟ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾನು ಇಲ್ಲಿ ಚಾಂದ್ ತೊಗೊಂಡಿದ್ದೀನಿ, ಅದರಲ್ಲೂ ವೈಟ್ ಕಲರ್ ತೊಗೊಂಡಿದ್ದೀನಿ. ನೀವು ಬೇಕು ಅನ್ನೋದಾದರೆ ಗಂಧದಲ್ಲೂ ಇಟ್ಕೊಬೋದು. ಮತ್ತು ನಾವೇನು ವಿಭೂತಿ ಬರುತ್ತಲ್ಲ, ಆ ವಿಭೂತಿಲೂ ಸಹ ನಾವು ವಿಭೂತಿನ ಸಹ ಚೆನ್ನಾಗಿ ಕಲಸಿ ಒಂದು ಟೂತ್ ಪಿಕ್ಕಾಗಲಿ ಇಲ್ಲ ಬೆಂಕಿ ಕಡ್ಡಿ ಸಹಾಯದಿಂದ ನಾವು ಈ ರೀತಿಲಿ ಡಾಟ್ ಡಾಟ್ ಇಟ್ಕೊಂಡು ಹೋಗ್ಬೋದು. ನಾನಿಲ್ಲಿ ಚಾಂದ್ ತೊಗೊಂಡು ಬಂದಿದ್ದೀನಿ, ಬಟ್ ಇದು ದೇವ್ರಿಗೆ ಅಂತಲೇ ಒಂದು ಫುಲ್ಲು ತೊಗೊಂಡು ಬಂದಿದ್ದೀನಿ. ಇಲ್ಲಿ ನಾವು ಯಾವುದೇ ರೀತಿ ಇದನ್ನು ಉಪಯೋಗಿಸಿಲ್ಲ. ನೋಡ್ಬೋದು. ಅಂದರೆ ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಮಾಡ್ಕೋಬೋದು. ಇನ್ನೂ ಚೆನ್ನಾಗಿ ಐಡಿಯಾ ಗೊತ್ತಿರೋರು ಇರ್ತಾರೆ. ನಮಗೆ ಗೊತ್ತಿರೋ ಕೆಲವೊಂದು ಐಡಿಯಾನ ಮಾತ್ರನೇ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ. ಈ ರೀತಿಲಿ ಏಂತಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಈಗ ಹೇಗಿದ್ರೂ ಆಷಾಢ ಬಂತು, ಮತ್ತು ಇದಾದಮೇಲೆ ಶ್ರಾವಣ ಬರುತ್ತೆ. ಈಗ ಆಷಾಢ ಅಂತಂದ್ರೂ ತುಂಬ ಜನ ಹೆಣ್ಣು ದೇವರಿಗೆ ಪೂಜೆ ಮಾಡ್ತಾರೆ. ಅದರಲ್ಲೂ ಪ್ರತಿಯೊಬ್ಬರ ಮನೇಲೂ Kalsa ಅಂತ ನಾವು ಇಟ್ಟೇ ಇಡ್ತೀವಿ. ಆ Kalsa ಇಟ್ಟು ಪೂಜೆ ಮಾಡಬೇಕಾದ್ರೆ ನಾವು ಪ್ರತಿ ವಾರವೂ ಪೂಜೆ ಮಾಡ್ತಾ ಇರ್ತೀವಿ. ತೆಂಗಿನಕಾಯಿ ತೆಗೆದು ಹೊಸ ತೆಂಗಿನಕಾಯಿ ಇಡ್ತಾ ಇರ್ತೀವಿ. ಆಗ ಪ್ರತಿ ಸಲಿಗೂ ನಾವು ಒಂದೊಂದು ರೀತೀಲಿ ಒಂದೊಂದು ಥರ ನಾವು ತೆಂಗಿನಕಾಯಿಗೆ ಅಲಂಕಾರ ಮಾಡ್ಕೋಬೋದು. ಒಂದೇ ರೀತೀಲಿ ಇಟ್ಟು ಇಟ್ಟು ಬೇಜಾರಾಗಿರೋದ್ರಿಂದ ನಾವು ಕೆಲವೊಂದು ಚೇಂಜಸ್ನ ಮಾಡಿಕೊಂಡು Kalsa ಸಹ ಚೆನ್ನಾಗಿ ಕಾಣಿಸೋ ರೀತೀಲಿ ಮಾಡ್ಕೋಬೋದು.
ಹೀಗೆ ನಾವು ಪ್ರತಿ ವಾರವೂ ಸಹ ಒಂದೊಂದು ವೆರೈಟಿಲಿ ನಾವು ಕುಂಕುಮನ ಇಟ್ಕೊಳೋದ್ರಿಂದ ದೇವ್ರ ಮನೆ ಮತ್ತು Kalsa ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ತುಂಬ ಲಕ್ಷಣವಾಗಿರುತ್ತೆ. ಈಗ ಆಷಾಢ ಶುಕ್ರವಾರ ಅಂತೇಳಿ ಪ್ರತಿ ಮಂಗಳವಾರ ಶುಕ್ರವಾರ ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾ ಇರ್ತಾರೆ. ಮತ್ತು ಇದಾದಮೇಲೆ ಶ್ರಾವಣನೂ ಬರುತ್ತೆ. ಶ್ರಾವಣದಲ್ಲೂ ಅಷ್ಟೇ ನಾವು Kalsa ಇಟ್ಟು ತುಂಬ ಜನ ಪೂಜೆ ಮಾಡ್ತಾ ಇರ್ತಾರೆ ಪ್ರತಿ ವಾರವೂ. ಈ ರೀತಿಲಿದ್ದಾಗ ನಾವು ಈ ರೀತಿಲಿ ಕಳಸಾಗೆ ಡಿಸೈನ್ ಮಾಡಿಕೊಂಡು ವೆರೈಟಿ ವೆರೈಟಿ ಬೊಟ್ಟುಗಳ್ನ ಇಟ್ಕೊಂಡು ಅಲಂಕಾರ ಮಾಡೋದ್ರಿಂದ, ಸಿಂಪಲಾಗಿಯೇ ಮಾಡೋದ್ರಿಂದ ತುಂಬಾ ಕಳಕಳಿಯಾಗಿ ಕಾಣಿಸುತ್ತೆ. ನಾವೇನಪ್ಪ ಸಿಂಪಲ್ ಅಂತ ಅಂದ್ಕೊಳೋ ಹಾಗೆ ಇಲ್ಲ, ದೇವ್ರಿಗೆ ಎಷ್ಟು ಸಿಂಪಲಾಗಿ ಮಾಡಿದ್ರೂ ಅದು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗಂತ ಅಲಂಕಾರನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಲಂಕಾರನೂ ಚೆನ್ನಾಗಿ ಕಾಣಿಸಲ್ಲ ಅಂತಲ್ಲ, ಅಲಂಕಾರ ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರಿಗೆ ಸಿಂಪಲಾಗೇ ಮಾಡಬೇಕು ಅನ್ನೋ ರೀತಿಲೂ ಇರುತ್ತೆ. ಯಾಕಂದರೆ ಪ್ರತಿ ವಾರ ಮಾಡ್ತಾ ಇರೋರು ಇರ್ತಾರಲ್ಲ, ಆ ರೀತಿಲಿದ್ದಾಗ ನಾವು ಈ ರೀತಿಲಿ ಕಳಸಕ್ಕೆ ವೆರೈಟಿ ವೆರೈಟಿ ನಾವು ಮಾಡ್ಕೋಬೋದು. ಮತ್ತು ಈಗ Varamahalakshmi ಹಬ್ಬ ಟೈಮಲ್ಲಿ ಎರಡೆರಡು Kalsa ಇಡೋರು ಇರ್ತಾರೆ. ಆ ರೀತಿಲಿ Kalsa ಊಡ್ಸಿ ಮುಖವಾಡ ಇಟ್ಟು ಒಂದು ಪೂಜೆ ಆದರೆ ಇನ್ನೊಂದು ಕಳಸಕ್ಕೆ ಈ ರೀತಿಲಿ ನಾವು ಕುಂಕುಮದಿಂದ ವೆರೈಟಿಯಾಗಿ ಬೇರೆ ಬೇರೆ ರೀತಿ ಡಿಸೈನಾಗಿ ಬೊಟ್ಟು ಇಟ್ಕೊಂಡು ಸಹ ಮನೆ Kalsa ಅಂತ ಇಡ್ತಾ ಇರ್ತಾರೆ. ಆವಾಗೂ ಸಹ ನಾವು ಈ ರೀತಿಲಿ ಬಟ್ಟುಗಳನ್ನ ಇಟ್ಕೊಂಡು ಅಲಂಕಾರ ಮಾಡ್ಕೋಬೋದು ನಾವು. ಈಗ ನೋಡ್ಬೋದು, ನಾನು ಚಂದ್ರನ ಆಕಾರದಲ್ಲಿ ಅರ್ಧ ಚಂದ್ರ ಮಾಡಿ ಅದ್ರ ಮೇಲೆ ಎರಡು ಬೊಟ್ಟು ಥರ ಇಟ್ಟಿದ್ದೀನಿ. ನಿಮಗೆ ಒಂದು ಬೇಕಾದರೂ ಇಟ್ಕೋಬೋದು. ಇಲ್ಲಿ ಒಂದೇ ಒಂದು ಬೊಟ್ಟು ಸಹ ಹಣೆ ಮೇಲೆ ಏನು ರೌಂಡದ್ದು ಮಾಡಿಟ್ಟಿದ್ದೀನೋ ಅದು ಒಂದು ಸಹ ಮಾಡ್ಕೋಬೋದು ನೀವು. ನಾನು ಆದರೆ ಇಲ್ಲಿ ಎರಡು ಇಟ್ಟಿದ್ದೀನಿ. ತೆಂಗಿನಕಾಯಿ ನಮಗೆ ಎಷ್ಟು ಉದ್ದ ಇರುತ್ತೆ, ಎಷ್ಟು ದಪ್ಪ ಇರುತ್ತೆ ನೋಡಿಕೊಂಡು ಅದ್ರ ಮೇಲೆ ನೀವು ಅರಿಶಿನದ ಉಂಡೆನ ಕಲಿಸ್ಕೊಂಡು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ಸೊ ನೋಡ್ಬೋದು, ಈಗ ನಾನು ಈ ರೀತಿಲಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಚಾಂದಲ್ಲಿ ಮತ್ತು ನನಗೆ ಯಾವ ರೀತಿಲಿ ಬೇಕೋ ಆ ರೀತಿಲಿ ಡಾಟ್ ಇಟ್ಕೊತೀನಿ. ನೀವು ಅಷ್ಟೇ ನಿಮಗೆ ಯಾವ ರೀತಿಲಿ ಬೇಕೋ ಆ ರೀತಿಲಿ ಡಾಟ್ ಇಟ್ಕೊಳ್ಳಿ, ಅಲಂಕಾರ ಮಾಡ್ಕೊಳ್ಳಿ.
ನೋಡಿದ್ರ ಫ್ರೆಂಡ್ಸ್, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾವು ಹೀಗೆ ವೆರೈಟಿ ವೆರೈಟಿ ಪ್ರತಿ ವಾರನೂ ಇಟ್ಕೊಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನೂ ಚೆನ್ನಾಗಿ ಮಾಡುವಂಥವ್ರು ನಿಮ್ಮಲ್ಲೂ ನೀವು ಸಹ ಇನ್ನೂ ರೀತಿ ಚೆನ್ನಾಗಿ ಮಾಡ್ತೀನಿ ಅನ್ನೋದಾದರೆ ಇನ್ನೂ ಚೆನ್ನಾಗೇ ಮಾಡ್ಕೊಳ್ಳಿ. ಏಕಂತಂದರೆ ಈಗಂತೂ ತುಂಬ ಜನ ಕ್ರಿಯೇಟಿವ್ ಆಗಿ ತುಂಬಾ ಮಾಡ್ತಾಯಿರ್ತಾರೆ. ಈವನ್ ಪೇಪರ್ ಕಟ್ಟಿಂಗಲ್ಲಿ ಮಾಡ್ಕೋಬೋದು, ಬೇಕಂದರೆ ಅರಿಶಿನದಲ್ಲೂ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಗಂಧ ಕಲಸಿ ಗಂಧದಲ್ಲೇ ಡಿಸೈನ್ ಬರೆದು ಅದ್ರ ಮೇಲೂ ಸಹ ನಾವು ಅರಿಶಿನ ಕುಂಕುಮನ ಇಟ್ಕೋಬೋದು. ಈಗ ಅರಿಶಿನ ಮಾಡಿ ಉಂಡೆ ಮಾಡಿ ಇಡೋದ್ರಿಂದ Kalsa ಎತ್ತು ಕಾಣಿಸುತ್ತೆ ಅಂತೇಳಿ ನಾನು ಈ ರೀತಿಲಿ ಮಾಡಿ ತೋರಿಸ್ತಾ ಇದ್ದೀನಿ. ಬೇಕು ಅಂತಂದರೆ ನೀವು ಗಂಧನ ಕಲಸಿ ಗಂಧದಲ್ಲೇ ಬರೆದು ಅದರ ಮೇಲೆ ಅರಿಶಿನ ಕುಂಕುಮ ಸಹ ಹಚ್ಬೋದು. ಅದು ಸಹ ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತೇನಿಲ್ಲ. ಈಗ ಇಲ್ಲಿ ನಾವು ವೆಂಕಟರಮಣ ಸ್ವಾಮಿಗೆ ಏನು ನಾಮ ಇಡ್ತೀವೋ ಆ ರೀತಿಲಿ ನಾಮ ಥರ ಇಡ್ತಾಯಿದ್ದೀನಿ. ಇದು ಸಹ ಕಳಸದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಯಾವ ರೀತಿಲಿ ಬೇಕಾದರೂ ನಾವು ಆ ರೀತಿ ಶೇಪ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ವಾವ್, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ನೀಟಾಗಿ ಬಂದಿದೆ. ನೋಡಿದ್ರ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದಕ್ಕೂ ಬೇಕಂತಂದರೆ ನೀವು ಚಾಂದಿಟ್ಕೊಂಡು ಡೆಕೋರೇಟ್ ಮಾಡ್ಕೋಬೋದು.
ನೋಡಿ, ಇವಾಗ ಕಂಪ್ಲೀಟ್ ಆಗಿದೆ ಇದು. ಈ ರೀತಿಯಲ್ಲೂ ಸಹ ನಾವು ಕಳಸನ ಮಾಡ್ಕೋಬೋದು. ಕಳಸದ ತೆಂಗಿನಕಾಯಿಗೆ ಈ ರೀತಿಯಲ್ಲೂ ಸಹ ನಾವು ಅಲಂಕಾರ ಮಾಡ್ಕೋಬೋದು. ಮತ್ತು ನಾನು ಇಲ್ಲಿ ಇವಾಗ ವಿ ಶೇಪಲ್ಲಿ ತೋರಿಸ್ತಾ ಇದ್ದೀನಿ. ಇದು ಸಹ ತುಂಬಾ ಚೆನ್ನಾಗಿರುತ್ತೆ. ಮ್ಯಾಕ್ಸಿಮಮ್ ಎಲ್ಲರೂ ಇಡ್ತಾ ಇರ್ತಾರೆ ಇದನ್ನು ಕಳಸಕ್ಕೆ. ಬಟ್ ಅರಿಶಿನ ಕಲಸಿ ಇಡೋದ್ರಿಂದ ಅದು ಒಂಥರ ಎದ್ದು ಕಾಣಿಸುತ್ತೆ ಕಳಸಕ್ಕೆ, ತುಂಬಾ ಲಕ್ಷಣವಾಗಿ ಕಾಣಿಸುತ್ತೆ. ನಾನು ಮ್ಯಾಕ್ಸಿಮಮ್ ಟೈಮ್ ಇಲ್ಲ ಅಂದಾಗ ಗಂಧದಲ್ಲೇ ವಿ ಶೇಪಲ್ಲಿ ಗಂಧ ಕಲಿಸ್ಕೊಂಡು ಮಾಡಿಬಿಡ್ತೀನಿ. ಟೈಮ್ ಇದ್ದರೆ ಈ ರೀತಿಲಿ ನಾನು ಮಾಡ್ಕೊತಾ ಇರ್ತೀನಿ, ಬಟ್ ಮ್ಯಾಕ್ಸಿಮಮ್ ಮಾಡ್ತಾಯಿರ್ತೀನಿ. ಅದೇನಾದರೂ ಅಂಟ್ಕೊಂಡಿಲ್ಲ ಅಂದರೆ ನಾವು ಸ್ವಲ್ಪ ಸ್ವಲ್ಪ ನೀರು ಚಿಮ್ಸಿ ಚಿಮ್ಸಿ ಅದು ಪ್ರೆಸ್ ಮಾಡೋದ್ರಿಂದ ಆವಾಗ ಕ್ಲೀನಾಗಿ ಅಂಟ್ಕೊಂಡ್ಬಿಡುತ್ತೆ, ಯಾವುದೇ ರೀತಿಯೂ ಬೀಳಲ್ಲ. ಮತ್ತು ಇಲ್ಲಿ ಮಧ್ಯದಲ್ಲಿ ನಾನು ಕುಂಕುಮ ನಾಮ ಥರ ಇಟ್ಕೊತಾ ಇದ್ದೀನಿ. ನಾಮ ಥರ ಇಟ್ಬಿಟ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದು ನೋಡ್ಬೋದು ನೀವು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಎಷ್ಟು ನೀಟಾಗಿ ಬಂದಿದೆ ಇದು. ನಿಮಗೆ ತೆಂಗಿನಕಾಯಿ ನಿಮ್ಮದು ಅದೇ ಸೈಜ್ ನೋಡಿಕೊಂಡು ಶೇಪ್ ಅದ್ರ ತಕ್ಕನಾಗೆ ಮಾಡ್ಕೊಂಬಿಟ್ರೆ ಅಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹೀಗೆ ನಾವು ಪ್ರತಿ ಸಲಿಗೂ ಪ್ರತಿ ವಾರ ಆಗಲಿ ಹಬ್ಬದ ದಿವಸ ಆಗಲಿ ಈ ಥರ ಮಾಡ್ಕೊಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾವು ಈ ರೀತಿಲಿ ಅಲಂಕಾರ ಮಾಡೋದ್ರಿಂದ ಅಮ್ಮನಿಗೂ ಸಹ ಇಷ್ಟ ಆಗುತ್ತೆ. ನಾವು ಎಷ್ಟು ರೆಡಿ ಆಗ್ತೀವೋ ದೇವ್ರಿಗೂ ಅಷ್ಟೇ ರೆಡಿ ಮಾಡೋದ್ರಿಂದ ಅವರು ಸಹ ಖುಷಿ ಪಡ್ತಾರೆ. ನೋಡಿ, ಈಗ ನಾನು ಚಾಂದಲ್ಲಿ ಇದನ್ನು ಡೆಕೋರೇಟ್ ಮಾಡ್ಕೊತಾ ಇದ್ದೀನಿ. ಡಾಟು ನಿಮ್ಗೆ ಯಾವ ರೀತಿಲಿ ಬೇಕೋ ಆ ಶೇಪಲ್ಲಿ ಸಹ ನೀವು ಅದನ್ನು ಸೆಟ್ ಮಾಡ್ಕೋಬೋದು. ನಾನು ಈ ರೀತಿಲಿ ಮಾಡಿದ್ದೀನಿ.
ವೈಟ್ ಇಟ್ಟರೆ ಅಂತೂ ಎದ್ದು ಕಾಣಿಸುತ್ತೆ ಅಂತೇಳಿ ನಾನು ವೈಟ್ ಇಡ್ತಾಯಿದ್ದೀನಿ. ನೀವು ಬೇಕಂದರೆ ವಿಭೂತಿ ಸಹ ಇಡ್ಬೋದು, ಗಂಧದಲ್ಲೂ ಇಡ್ಬೋದು. ಗಂಧ ಸ್ವಲ್ಪ ಒಂದೊಂದ್ಸಲಿ ತ್ಯಾವ ಆಗಿಬಿಟ್ರೆ ಕಾಣಿಸಲ್ಲ, ಆವಾಗ ನಾವು ಈ ರೀತಿಲಿ ಮಾಡ್ಕೋಬೋದು. ಇದು ಆಪ್ಷನಲ್. ಇದು ನಾನು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ತೋರಿಸೋದಕ್ಕೋಸ್ಕರ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಈ ರೀತಿಲಿ ಮಾಡ್ಕೊತಾ ಇರ್ತೀನಿ, ಅದರಿಂದ ನಾನು ನಿಮಗೂ ತೋರಿಸಿದ್ದೀನಿ. ಇದೇ ರೀತಿಲಿ ನಾವು ಎಷ್ಟು ವೆರೈಟಿ ಬೇಕಾದರೂ ನಿಮ್ಮ ಐಡಿಯಾ ತಕ್ಕನಾಗೆ ನಿಮ್ಗೆ ಎಷ್ಟು ರೀತಿಲಿ ಐಡಿಯಾಗಳಿದೆಯೋ ಅಷ್ಟು ರೀತಿಲಿ ನಾವು ಕಳಸಕ್ಕೆ ಈ ರೀತಿಲಿ ಮಾಡ್ಕೋಬೋದು. ಪೇಪರ್ ಕಟ್ಟಿಂಗಲ್ಲೂ ಮಾಡ್ಕೋಬೋದು, ಇಲ್ಲಾಂದರೆ ಅರ್ಶಿನಾನ ಕಲಸಿ ಸಹ ನಾವು ಈ ರೀತಿಲಿ ಮಾಡ್ಕೋಬೋದು. ಇಲ್ಲಾಂತಂದರೆ ಗಂಧದಲ್ಲಿ ಸಹ ಗಂಧನ ಕಲಸಿ ನಾವು ತೆಂಗಿನಕಾಯಿ ಮೇಲೆ ಬೆರಳಲ್ಲಿ ಬರೆದು ಅದಕ್ಕೆ ಅರ್ಶಿನ ಕುಂಕುಮ ಹಚ್ಕೋಬೋದು. ನೋಡಿ ಫ್ರೆಂಡ್ಸ್, ಈಗ ಕಂಪ್ಲೀಟಾಗಿ ಇದಾಗಿದೆ. ವಾವ್, ಸೂಪರಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ರೀತಿಲಿ ನಾವು ಕಳಸದಲ್ಲಿ ಇಟ್ಟಾಗ ಅಂತೂ ಇನ್ನೂ ಎದ್ದು ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಈ ರೀತಿಲಿ ನೀವು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ನಾನು ಸಿಂಪಲಾಗೇ Kalsa ಇಷ್ಟೆಲ್ಲ ಡೆಕೋರೇಟ್ ಮಾಡಿಕೊಂಡು ಹೇಗೆ ಮಾಡ್ಕೋಬೋದು ಅಂತೇಳಿ ಸಿಂಪಲಾಗಿಯೇ ತೋರಿಸ್ತಾ ಇದ್ದೀನಿ. ನಾನೇನು ಜಾಸ್ತಿಯಾಗಿ ಇದಾಗಿ ಏನು ತೋರಿಸ್ತಾ ಇಲ್ಲ, ಸಿಂಪಲಾಗೇ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ತಟ್ಟೆ ತೊಗೊಂಡು ಅದನ್ನು ವಿಳೆದೆಲೆ ಚೆನ್ನಾಗಿ ವಿಳೆದೆಲೆ ತೊಳೆದು ಇಲ್ಲಿ ಇಟ್ಕೊಂಡು ಜೋಡಿಸ್ಕೊತಾ ಇದ್ದೀನಿ, ನೋಡ್ಬೋದು. ಈವನ್ ನೀವು ಬೇಕಂದರೆ ಇಲ್ಲಿ ಹೂವು ಸಹ ಹಾಕ್ಕೋಬೋದು. ನಾನು ಈಗ Kalsa ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಾವು ಅಂತೇಳಿ ತೋರಿಸ್ತಾ ಇದ್ದೀನಿ. ಈವನ್ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೂ ಸಹ ನಾವು ಈ ರೀತಿಲಿ Kalsa ಮಾಡ್ಕೋಬೋದು, ಹಬ್ಬಕ್ಕೂ ಯೂಸ್ ಆಗುತ್ತೆ ಅಂತೇಳಿ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಚಿಕ್ಕದಾದ ಒಂದು ವಿಡಿಯೋ, ಸಣ್ಣದಾದ ಒಂದು ಪ್ರಯತ್ನ ಇದು ಅಷ್ಟೇ. ಇದೇನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಈಗ ನಾನು ಮಧ್ಯದಲ್ಲಿ ಅಕ್ಕಿನ ತಗೊಂಡು ಹಾಕ್ಕೊತಾ ಇದ್ದೀನಿ. ನಮಗೆ Kalsa ಸೈಜ್ ನೋಡಿಕೊಂಡು ನಾವು ಅಕ್ಕಿ ಎಷ್ಟು ಬೇಕು, ಅದ್ರ ವೆಯ್ಟ್ ಎಷ್ಟಿರುತ್ತೆ ಮತ್ತು ಅದು ಕುತ್ಕೊಳೋದಕ್ಕೆ ನಮಗೆ ಕ್ಲೀನಾಗಿ ಆಗೋ ರೀತೀಲಿ ಅಕ್ಕಿನ ನಾವು ತೊಗೋಬೇಕಾಗುತ್ತೆ. ನೋಡ್ಬೋದು, ಈಗ ನಾನು ಕ್ಲೀನಾಗಿ ಅಕ್ಕಿ ಹಾಕ್ಕೊಂಡು ವೀಳ್ಯದೆಲೆ ಮಧ್ಯದಲ್ಲಿ ಹಾಕಿಟ್ಕೊಂಡಿದ್ದೀನಿ. ಫಸ್ಟೇ ಅಕ್ಕಿ ಹಾಕಿಟ್ಬಿಟ್ಟು ವೀಳ್ಯದೆಲೆ ಅದೊಂದೊಂದ್ಸಲ ಇದಾಗಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಕಮೆಂಟ್ಸ್ ಮುಖಾಂತರ ಹೇಗಿತ್ತು ಅಂತೇಳಿ ದಯವಿಟ್ಟು ಹೇಳಿ ಮತ್ತು ತಿಳಿಸಿ. ಈಗ ಫ್ರೆಂಡ್ಸ್, ಇಲ್ಲಿ ನಾನು ಅರ್ಶಿನದಲ್ಲೇ ಸ್ವಸ್ತಿಗೆ ಬರ್ಕೊತಾ ಇದ್ದೀನಿ. ನಿಮಗೆ ಯಾವುದು ರಂಗೋಲಿ ಬಿಡೋಕ್ಕಾಗುತ್ತೋ, ಅಶ್ವದಳ ಈ ಥರ ಎಲ್ಲ ಬಿಡ್ತಾ ಇರ್ತಾರಲ್ಲ, ಅದನ್ನು ಬಿಟ್ಕೋಬೋದು, ಇಲ್ಲಾಂದರೆ ಸ್ಟಾರ್ ಬಿಡ್ತಾರೆ, ಸ್ಟಾರು ಸಹ ಬಿಟ್ಕೋಬೋದು. ನಾನಿಲ್ಲಿ ಸ್ವಸ್ತಿಗೆ ಬರ್ಕೊತಾ ಇದ್ದೀನಿ. ಅರಿಶಿಣದಲ್ಲಿ ಸ್ವಸ್ತಿಗೆ ಬರ್ಕೊಂಡು ಮಧ್ಯದಲ್ಲಿ ಕುಂಕುಮ ಇಟ್ಕೊತಾ ಇದ್ದೀನಿ. ನಿಮಗೆ ಯಾವುದು ಅಕ್ಕಿಲಿ ಬರೀಬೇಕು ಅನಿಸುತ್ತೋ ಅದನ್ನು ಬರ್ಕೊಳ್ಳಿ, ಇಲ್ಲಾಂದರೆ ಹಾಗೇ ಇಡ್ತೀನಿ ಅರಿಶಿನ ಕುಂಕುಮ ಇಟ್ಟು ಅಂದ್ರೂ ಇಟ್ಕೊಳ್ಳಿ. ನಿಮ್ಮ ಪದ್ಧತಿ, ನಿಮ್ಮ ಮನೆ ಆಚಾರ ಯಾವ ಥರ ಇರುತ್ತೋ ಆ ರೀತಿಲಿ ಮಾಡ್ಕೊಳ್ಳಿ. ಇಲ್ಲಿ ನಾನು ನನಗೆ ಹೇಗೆ ಗೊತ್ತೋ ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅಕಸ್ಮಾತು ನನ್ನಲ್ಲಿ ಏನಾದರೂ ನಾನು ಮಾಡಿರೋದ್ರಲ್ಲಿ ರೀತಿ ನೀತಿಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಈಗ ಆಗಿದೆ ಇದು. ನಾನು ತಟ್ಟೆಲಿ ಹಾಕ್ಕೊಂಡು ಇದು ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನನ್ನ Kalsa ಈ ರೀತಿಲಿ ಇದೆ, ಚಿಕ್ಕದಾಗಿ ಮೀಡಿಯಮ್ ಸೈಜಲ್ಲಿ. ಈಗ ನಾನು ಇದನ್ನು ಸೆಟ್ ಮಾಡ್ಕೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಎಲೆಗಳನ್ನ ಏನು 5 ವೀಳ್ಯದೆಲೆನ ನಾನು ಕ್ಲೀನಾಗಿ ಇಟ್ಕೊತಾ ಇದ್ದೀನಿ. ಇದನ್ನು ಸಹ ನಾನು ಹೂವಿನ ರೀತಿಲಿ ತಾವರೆ ಹೂವಿನ ಥರ ಇಟ್ಕೊತಾ ಇದ್ದೀನಿ. ಕ್ಲೀನಾಗಿ ಸುತ್ತಾಗಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಈಗ ನಾನು ಅರಿಶಿನ ಕುಂಕುಮ ತಗೊಂಡು ಆ ಎಲೆಗಳ ತುದಿ ಏನಿದೆಯೋ ಆ ತುದಿಲಿ ಅರಿಶಿನ ಕುಂಕುಮನ ಹಚ್ಕೊತಾ ಇದ್ದೀನಿ. ನೋಡ್ಬೋದು. ಈಗ ನಾನು ಆ ತುದಿಗೆ ಅರಿಶಿನ ಕುಂಕುಮ ಹಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ತೆಂಗಿನಕಾಯಿನ ನಾನು ಕಳಸದಲ್ಲಿ ಇಟ್ಟು ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತೇಳಿ. ಈಗ ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಿದೆ Kalsa ಅಂಥೇಳಿ. ವಾವ್, ಇದಕ್ಕೆ ನಾವು ಹೂವು ಎಲ್ಲ ಹಾಕ್ಕೊಂಡು ಬೇಕಂತಂದರೆ ನೀವು ಇದಕ್ಕೆ ಬ್ಲೌಸ್ ಪೀಸ್ ಉಡ್ಸ್ಬಿಟ್ಟು ಹೂವು ಹಾಕಿ ಒಡವೆ ಸಹ ಹಾಕ್ಕೋಬೋದು. ಸಣ್ಣದಾಗಿ ನಾವು ಒಂದು ಬ್ಲೌಸ್ ಪೀಸ್ ತಂದು ಉಡ್ಸ್ಬೋದು. ನಾನು ಮನೆ ಕಳಸಕ್ಕೆ ನಾನು ಇದೇ ರೀತಿಲೇ ಮಾಡೋದು. ಆದ್ದರಿಂದ ನೋಡಿ, ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದಕ್ಕೆ ನಾವು ಹೂವು ನಿಮಗೆ ಯಾವ ರೀತಿಲಿ ಬೇಕೋ ಹೂವು ಆ ರೀತಿಲಿ ಅಲಂಕಾರ ಮಾಡಿಕೊಂಡು ಬ್ಲೌಸ್ ಪೀಸು ಹಾಕಿ ಉಡ್ಸ್ಬಿಟ್ರೆ ಅಂತೂ ತುಂಬ ಕಾಣಿಸುತ್ತೆ. ಈಗ ನಾನು ಎಷ್ಟು ತೆಂಗಿನಕಾಯಿ ಅಲಂಕಾರ ಮಾಡಿದ್ದೀನೋ ಅಷ್ಟು ತೆಂಗಿನಕಾಯಿನ ಇಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವನ್ ನಾವು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೂ ಸಹ ಈಗ ಮನೆ ಕಳ್ಸೋಕ್ಕೇ ಸೀರೆ ಉಡ್ಸೋರು ಇರ್ತಾರೆ, ಇಲ್ಲಾಂದರೆ ಬ್ಲೌಸ್ ಪೀಸು ಉಡ್ಸೋರು ಇರ್ತಾರೆ. ಆ ರೀತಿಲಿದ್ದಾಗ ಸಹ ನಾವು ಈ ರೀತಿಲಿ ಅಲಂಕಾರ ಮಾಡ್ಕೊಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಈಗ ನೋಡಿ, ಈಗ ನಾನು ಇಷ್ಟು ತೆಂಗಿನಕಾಯಿನ ಅಲಂಕಾರ ಮಾಡಿರೋದನ್ನು ನಿಮಗೆ ಇಟ್ಟು ತೋರಿಸಿದ್ದೀನಿ, ಎಷ್ಟು ಯಾವ ರೀತಿ ಎಲ್ಲ ಕಾಣಿಸುತ್ತೆ ಅಂತೇಳಿ. ಈಗ ನಾನು ಹೂವನ್ನು ಪೋಣಿಸ್ಕೊಂಡಿದ್ದೆ, ಶಾವಂತಿಗೆ ಹೂವನ್ನು ನಾನು ಪೋಣಿಸ್ಕೊಂಡಿದ್ದೆ. ಈ ಶಾವಂತಿಗೆ ಹೂವನ್ನು ನಾವು Kalsa ಇಟ್ಟು ಹೇಗೆಲ್ಲ ಹಾಕ್ಕೋಬೋದು ಅಂತೇಳಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಕಳಸಕ್ಕೆ ನಾನು ಇಲ್ಲಿ ಫಸ್ಟು ಸುತ್ಕೊತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿಲಿ ಮಾಡ್ಕೊಳ್ಳಿ. ಬಟ್ ನಾನು ಏನಕ್ಕೆ ಈ ರೀತಿ ತೋರಿಸ್ತಿದ್ದೀನಿ ಅಂದರೆ, ಕಳಸಕ್ಕೂ ನಾವು ಈ ರೀತಿಲಿ ಹೂವು ಪೋಣಿಸ್ಬಿಟ್ಟು ಸುತ್ಕೊಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೋಡಿ, ನಾನು ತೆಂಗಿನಕಾಯಿಗೂ ಸಹ ಹೂವನ್ನು ಪೋಣಿಸಿ ಮೇಲ್ಗಡೆ ದಿಂಡು ಥರ ಇಡ್ತಾಯಿದ್ದೀನಿ. ನೋಡ್ಬೋದು, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಮೇಲ್ಗಡೆ ನಾನು ಏನು ತಲೆಗೆ ಹೂವು ಸುತ್ತಿದ್ದೀನೋ ಅದನ್ನು ಇನ್ನೂ ಸ್ವಲ್ಪ ಚಿಕ್ಕದಾಗಿ ಮಾಡಿ ನಾವು ಅದನ್ನೇ ಇವಾಗ ಕನಕಾಂಬರ ಆಗಲಿ ತುಳಸಿ ಆಗಲಿ ಅಲ್ಲಿ ನಾವು ಇಟ್ಕೊಂಡಾಗ ಅದಿನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಲಕ್ಷಣವಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ತೆಂಗಿನಕಾಯಿಗೂ ಈ ರೀತಿಯಲ್ಲಿ ಅಲಂಕಾರ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಆಷಾಢ ಶುಕ್ರವಾರ ಆಗಲಿ, ಆಷಾಢ ಮಂಗಳವಾರ ಆಗಲಿ, ಈ ಶ್ರಾವಣ ಶನಿವಾರ, ಶ್ರಾವಣ ಶುಕ್ರವಾರ ಮತ್ತು ವರಮಹಾಲಕ್ಷ್ಮಿ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತೇಳಿ ನಾನು ಈ ವಿಡಿಯೋನ ನಿಮಗಾಗಿ ತೋರಿಸಿದ್ದೀನಿ. ಇದೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friends, thanks for watching.